ಸಮಯ ರಾತ್ರಿ 12 ಗಂಟೆ ಆಗಿತ್ತು. ನನ್ನ ಬಾಗಿಲ ಶಬ್ದವಾದಾಗ ನಾನು ಹೋಗಿ ಬಾಗಿಲನ್ನು ತೆರೆದೆ. ಸೀರೆಯುಟ್ಟು ಘಮ ಘಮ ವಾಸನೆಯ ಸೆಂಟು ಹಾಕಿದ ಅವರನ್ನು ನೋಡಿ ನನ್ನ ಮುಖದಲ್ಲಿ ಮಂದಹಾಸ ಮೂಡಿತು. ನಾನು ಅವರನ್ನು ಕೋಣೆಯ ಒಳಗೆ ಸ್ವಾಗತ ಮಾಡಿಕೊಂಡೆ. ಅವರು ನಗುತ್ತಲೇ ಒಳಗೆ ಬಂದು ಕುಳಿತುಕೊಂಡರು. ಸ್ನೇಹಿತರೇ, ಗೀತಾ ಕಥೆಗಳು ಚಾನೆಲ್ನ ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. 40 ವರ್ಷದ ವಿಧವೆಯೊಬ್ಬರು 25 ವರ್ಷದ ಯುವಕನ ಜೊತೆಗೆ ಸಪ್ತಪದಿ ತುಳಿಯಲು ಹೊರಟಿರುವ ಕಥೆಯನ್ನು ಹೇಳ್ತಾ ಇದ್ದೀನಿ. ಸಂಪೂರ್ಣವಾಗಿ ಕಥೆಯನ್ನು ಕೇಳಿ. ಸ್ನೇಹಿತರೇ, ನನ್ನ ಹೆಸರು ಜಿತೇಶ್. ನಾನು ಪಿಯುಸಿ ಶಿಕ್ಷಣ ಮುಗಿದ ನಂತರ ಚಪ್ಪಲಿ ಅಂಗಡಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದೆ. ಆದರೆ ಬರುತ್ತಿದ್ದ ಆ ಸಂಬಳದಿಂದ ಮನೆಯನ್ನು ನಡೆಸಿಕೊಂಡು ಹೋಗುವುದು ತುಂಬಾ ಕಷ್ಟದ ವಿಷಯವಾಗಿತ್ತು. ನಾನು ಯೂಟ್ಯೂಬಿನಲ್ಲಿ ಸಾಕಷ್ಟು ವಿಡಿಯೋಗಳನ್ನು ನೋಡಿ ಹಣಗಳಿಸುವ ಮಾರ್ಗಗಳನ್ನು ಹುಡುಕುತ್ತಿದ್ದೆ. ಆದರೆ ಯಾವ ಮಾರ್ಗವೂ ನನ್ನನ್ನು ಹಣಗಳಿಸಲು ಸಹಾಯ ಮಾಡಲಿಲ್ಲ. ನಮ್ಮದು ಸಾಧಾರಣ ಕುಟುಂಬ. ಮನೆಯಲ್ಲಿ ಅಪ್ಪ, ಅಮ್ಮ ಮತ್ತು ನಾನು 3 ಜನ ಇರುತ್ತೇವೆ. ನಮ್ಮದು ಬಾಡಿಗೆ ಮನೆಯಾಗಿದ್ದರಿಂದ ಅಪ್ಪ ದುಡಿದ ಸಂಬಳದ ಅರ್ಧ ಹಣ ಮನೆಯ ಬಾಡಿಗೆಗೆ ಹೋಗುತ್ತಿತ್ತು. ಅಮ್ಮ ನಮಗೆಲ್ಲ ಅಡುಗೆ ಮಾಡಿಕೊಂಡು ಮನೆಯಲ್ಲಿ ಇರುತ್ತಿದ್ದರು. ಒಂದು ದಿನ ನಾನು ರಾತ್ರಿ ನಿದ್ದೆ ಬಾರದೆ ಯೂಟ್ಯೂಬ್ನಲ್ಲಿ ಒಂದು ವಿಡಿಯೋ ನೋಡಿದೆ. ಫಾರ್ಮ್ ಹೌಸ್ನಲ್ಲಿ ಕೆಲಸಕ್ಕೆ ಬೇಕಾಗಿದ್ದಾರೆ ಎಂದು ಅದರಲ್ಲಿ ಬರೆದಿತ್ತು. ಮದುವೆಯಾಗಿರಬಾರದು, 25 ವರ್ಷದ ಯುವಕರಾಗಿರಬೇಕು, ಕೈತುಂಬ ಸಂಬಳ ಕೊಟ್ಟು ಇರಲು ಕೋಣೆಯನ್ನು ಕೊಡುತ್ತೇವೆ ಎಂದು ಆ ವಿಡಿಯೋದಲ್ಲಿ ಹೇಳಲಾಗಿತ್ತು. ನಾನು ವಿಡಿಯೋದಲ್ಲಿ ಹೇಳಲಾಗಿದ್ದ ನಂಬರ ತೆಗೆದುಕೊಂಡು ಬೆಳಿಗ್ಗೆ ಕಾಲ್ ಮಾಡಿದಾಗ ಆ ನಂಬರ್ ಯಾವುದೋ ಮಹಿಳೆಗೆ ತಲುಪಿತು. ನಾನು ನಮಸ್ಕಾರ ಮೇಡಂ, ಕೆಲಸ ಹುಡುಕಿಕೊಂಡು ಫೋನ್ ಮಾಡಿದ್ದೇನೆ ಎಂದು ಕೇಳಿದೆ. ಆದರೆ ಅವರು ಅಲ್ಲ, ರಾಂಗ್ ನಂಬರ್ ಎಂದು ಫೋನ್ ಕಟ್ ಮಾಡಿದರು. ನಾನು ಮತ್ತೆ ಫೋನ್ ಮಾಡಿ, ಮೇಡಂ, ನಮ್ಮ ಮನೆ ಪರಿಸ್ಥಿತಿ ಚೆನ್ನಾಗಿಲ್ಲ, ದಯವಿಟ್ಟು ನನ್ನನ್ನು ಕೆಲಸಕ್ಕೆ ತೆಗೆದುಕೊಳ್ಳಿ, ಅಪ್ಪ ಅಮ್ಮನನ್ನು ನಾನೇ ನೋಡಿಕೊಳ್ಳಬೇಕು, ನಿಮ್ಮನ್ನೇ ನಂಬಿದ್ದೇನೆ ಎಂದು ಬೇಡಿಕೊಂಡೆ. ಆಗ ಅವರು ಸರಿ, ಸ್ವಲ್ಪ ಹೊತ್ತು ಬಿಟ್ಟು ಕಾಲ್ ಮಾಡ್ತೀನಿ ಎಂದು ಫೋನ್ ಕಟ್ ಮಾಡಿದರು. ನಾನು ಕೆಲಸ ಖಾಲಿ ಇದೆ ಎಂದು ಹಾಕಿದವರು ಕಾಲ್ ಮಾಡಿದರೆ ಯಾಕೆ ರಾಂಗ್ ನಂಬರ್ ಎಂದು ಹೇಳಿದರು ಎಂದು ಡೌಟ್ ಬಂದು ಆ ವಿಡಿಯೋ ಓಪನ್ ಮಾಡಿದೆ. ನಂಬರ್ ಪುನಃ ಪರೀಕ್ಷಿಸಿದಾಗ ಅದರಲ್ಲಿನ ಕೊನೆಯ ನಂಬರ್ ನಾನು ತಪ್ಪಾಗಿ ಮುದ್ರಿಸಿದ್ದೆ. ನಾನು ಮಾಡಿದ ಈ ತಪ್ಪು ನನ್ನ ಜೀವನವನ್ನೇ ಬದಲಿಸಿತು. ಸ್ನೇಹಿತರೇ, ನಾನು ಮತ್ತೆ ಸರಿಯಾದ ನಂಬರ್ಗೆ ಕಾಲ್ ಮಾಡಿದಾಗ ಅವರು ಫೋನ್ ರಿಸೀವ್ ಮಾಡಲಿಲ್ಲ. ಆದರೆ ಸಂಜೆ ನಾನು ಕೆಲಸದಿಂದ ಮನೆಗೆ ಬರುವಾಗ ಆ ಮಹಿಳೆ ಫೋನ್ ಮಾಡಿದರು. ನಾನು ಮೇಡಂ, ನಾನು ತಪ್ಪಾದ ನಂಬರ್ ಮುದ್ರಿಸಿದರಿಂದ ನಿಮಗೆ ಫೋನ್ ಕಾಲ್ ಬಂದಿದೆ, ದಯವಿಟ್ಟು ಕ್ಷಮಿಸಿ ಎಂದು ಕೇಳಿದೆ. ಆಗ ಅವರು ಸರಿ, ಪರ್ವಾಗಿಲ್ಲ, ನೀವು ಕೆಲಸವಿಲ್ಲದೆ ಕಷ್ಟದಲ್ಲಿದ್ದರೆ ನಿಮಗೆ ನನ್ನಿಂದ ಸಹಾಯ ಸಿಗುತ್ತದೆ ಎಂದು ಹೇಳಿದರು. ಆಗ ನಾನು ದಯವಿಟ್ಟು ಸಹಾಯ ಮಾಡಿ ಎಂದು ಕೇಳಿದೆ. ನಂತರ ನಮ್ಮ ನಡುವೆ ಮಾತುಗಳು ಮುಂದುವರೆದವು. ಅವರ ಹೆಸರು ಸವಿತಾ. ಅವರು ಮೊದಲಿಗೆ ಹಪ್ಪಳ ವ್ಯಾಪಾರ ಮಾಡುತ್ತಿದ್ದರು. ತಮ್ಮ ಪತಿಯ ಅಗಲಿಕೆಯಿಂದ ವ್ಯಾಪಾರವನ್ನು ಕೈಬಿಟ್ಟು ಇದ್ದ ಒಬ್ಬಳು ಮಗಳ ಜೊತೆ ಮನೆಯಲ್ಲಿ ಸುಮ್ಮನೆ ಇರುವುದಾಗಿ ತಿಳಿಸಿದರು. ಅವರು ನಾನು ವಾಸಿಸುವುದು ಜೈಪುರ್ ಎಂದು ತಿಳಿದ ತಕ್ಷಣ ತಾವು ಕೂಡ ಜೈಪುರ್ನಲ್ಲಿಯೇ ಇರುವುದಾಗಿ ಹೇಳಿದರು. ನಂತರ ನಾನು ದಯವಿಟ್ಟು ವಿಳಾಸ ಕೊಡಿ, ಅಲ್ಲಿಗೆ ಬಂದು ಭೇಟಿಯಾಗುತ್ತೇನೆ ಎಂದು ಕೇಳಿದಾಗ ಅವರು ತಕ್ಷಣ ವಾಟ್ಸಾಪ್ನಲ್ಲಿ ಲೊಕೇಶನ್ ಕಳಿಸಿದರು.
ಬೆಳಿಗ್ಗೆ ಅವರು ಕೊಟ್ಟ ಅಡ್ರೆಸ್ಗೆ ಹೋದಾಗ ಆ ಮನೆಯ ಬಾಗಿಲು ಮುಚ್ಚಿತ್ತು. ನಾನು ಆ ನಂಬರ್ಗೆ ಮತ್ತೆ ಫೋನ್ ಮಾಡಿ ಮನೆಯ ಮುಂದೆ ಬಂದಿದ್ದೇನೆ ಎಂದು ಹೇಳಿದಾಗ ಆ ಮಹಿಳೆ ಬಂದು ಬಾಗಿಲು ತೆರೆದರು. ಅಬ್ಬಬ್ಬ, ಅವರನ್ನು ನೋಡಿದ ತಕ್ಷಣ ನಾನು ಒಂದು ಕ್ಷಣ ದಂಗಾಗಿ ಹೋದೆ. ಅವರೇನು ಹೀರೋಯಿನ್ ಇರಬಹುದಾ ಎಂದು ನನ್ನ ಎದೆ ಮುಟ್ಟಿಕೊಂಡೆ. ನೋಡಲು ಚಲನಚಿತ್ರದ ನಟಿಯಂತಿದ್ದರು. ಸುಂದರವಾದ ನೋಟ, ಸುಂದರವಾದ ಸೌಂದರ್ಯ. ನಂತರ ನಮಸ್ಕಾರ ಮೇಡಂ, ನಾನು ಜಿತೇಶ್, ನಿನ್ನೆ ಫೋನ್ ಮಾಡಿದ ವ್ಯಕ್ತಿ ಎಂದು ಹೇಳಿದೆ. ಆಗ ಅವರು ಸೆರಗು ಸರಿ ಮಾಡಿಕೊಳ್ಳುತ್ತಾ ಒಳಗೆ ಬನ್ನಿ ಎಂದು ಕುರ್ಚಿ ಹಾಕಿ ಕೂರಿಸಿದರು. ಒಬ್ಬ ಕೆಲಸ ಹುಡುಕಿಕೊಂಡು ಬಂದ ವ್ಯಕ್ತಿಗೆ ಅವರು ಕೊಡುವ ಗೌರವ ನೋಡಿ ತುಂಬಾ ಖುಷಿಯಾಯಿತು. ಮೇಡಂ, ಇಷ್ಟು ದಿನ ನಾನು ಚಪ್ಪಲಿ ಅಂಗಡಿಯೊಂದರಲ್ಲಿ ಕೆಲಸ ಮಾಡಿಕೊಂಡಿದ್ದೆ. ಸಂಬಳ ಸಾಕಾಗದ ಕಾರಣ ಮನೆಯ ಪರಿಸ್ಥಿತಿ ಹದಗೆಟ್ಟಿದೆ, ದಯವಿಟ್ಟು ಸಹಾಯ ಮಾಡಿ ಎಂದು ಕೇಳಿದೆ. ಆಗ ಅವರು, ನಮ್ಮ ಯಜಮಾನರು ಅಗಲಿದ ನಂತರ ನಮ್ಮ ಹಪ್ಪಳದ ವ್ಯಾಪಾರ ನಿಂತು ಹೋಗಿದೆ. ನಿಮ್ಮಂತ ಒಳ್ಳೆಯ ಕೆಲಸಗಾರರು ಕೈಜೋಡಿಸಿದರೆ ನಾನು ನಮ್ಮ ಹಳೆ ಹಪ್ಪಳದ ವ್ಯಾಪಾರವನ್ನು ಮುಂದುವರೆಸಿಕೊಂಡು ಹೋಗಬೇಕು ಎಂದುಕೊಂಡಿದ್ದೇನೆ ಎಂದು ಹೇಳಿದರು. ಆಗ ನಾನು, ಮೇಡಂ, ಖಂಡಿತ ನಾನು ನಿಮ್ಮ ಜೊತೆ ಕೈಜೋಡಿಸುತ್ತೇನೆ, ನೀವು ಹೇಳಿದ ಕೆಲಸ ಮಾಡಿಕೊಂಡು ಇರುತ್ತೇನೆ, ನನ್ನ ಕೆಲಸಕ್ಕೆ ತಕ್ಕ ಕೂಲಿ ಕೊಟ್ಟರೆ ಸಾಕು ಎಂದು ಹೇಳಿ ಕೈಯಲ್ಲಿನ ಕಾಫಿ ಲೋಟ ಕೆಳಗೆ ಇಟ್ಟೆ. ಆಗ ಅವರು ನನ್ನ ಮುಂದೆ ಬಾಗಿ ಲೋಟವನ್ನು ತೆಗೆದುಕೊಂಡು ಕಿಚನ್ಗೆ ಹೋದರು. ನಾನು ಸೌಂದರ್ಯವನ್ನು ನೋಡುತ್ತಾ ಮನೆಯ ಗೋಡೆಗಳನ್ನು ನೋಡುತ್ತಿದ್ದೆ. ಆ ಹಳೆಯದಾದ ಮತ್ತು ದೊಡ್ಡ ಮನೆಯ ಕಟ್ಟಡವನ್ನು ನೋಡಿ ನನ್ನ ಮನಸ್ಸಿಗೆ ತುಂಬಾ ಸಂತೋಷವಾಯಿತು. ಸವಿತಾ ಮೇಡಂರನ್ನು ನೋಡಿ ನನ್ನ ಮನಸ್ಸಿಗೆ ತುಂಬಾ ಖುಷಿಯಾಗಿತ್ತು. ಅವರ ಹಪ್ಪಳದ ವ್ಯಾಪಾರದಲ್ಲಿ ಕೆಲಸ ಮುಂದುವರೆಸಲು ಕಾತುರದಿಂದ ಕಾಯುತ್ತಿದ್ದೆ. ಮೇಡಂ ಕೋಣೆಯ ಒಳಗೆ ಹೋಗಿ ಬೀಗ ತೆಗೆದುಕೊಂಡು ಬಂದು ನನ್ನನ್ನು ಅವರ ಮನೆಯ ಹಿಂದೆ ಇದ್ದ ಹಪ್ಪಳ ತಯಾರಿಸುವ ಗೋದಾಮಿಗೆ ಕರೆದುಕೊಂಡು ಬಂದರು. ಗೋದಾಮಿನಲ್ಲಿ ಮೊದಲು 10 ಜನ ಕೆಲಸಗಾರರು ಇದ್ದರು. 6 ತಿಂಗಳ ನಂತರ ಆರಂಭ ಮಾಡ್ತಾ ಇದ್ದೀವಿ ಎಂದು ಹೇಳುತ್ತಾ ನಾಳೆಯಿಂದ ಕೆಲಸಕ್ಕೆ ಬನ್ನಿ, ಇನ್ನೂ ಇಬ್ಬರು ಮಹಿಳೆಯರಿಗೆ ಹೇಳಿದ್ದೇನೆ, ಅವರು ಕೂಡ ಬರುತ್ತಾರೆ ಎಂದು ಹೇಳಿದರು. ಮೇಡಂ ಜೊತೆ ಮಾತು ಮುಗಿಸಿಕೊಂಡು ಮನೆಗೆ ಬಂದೆ. ಮನೆಯಲ್ಲಿ ಅಪ್ಪ ಅಮ್ಮನ ಎದುರು ಚಪ್ಪಲಿ ಅಂಗಡಿಯಲ್ಲಿ ಕೆಲಸ ಬಿಟ್ಟು ಹಪ್ಪಳ ವ್ಯಾಪಾರದಲ್ಲಿ ಕೆಲಸ ಹುಡುಕಿದ್ದೇನೆ, ನಾಳೆಯಿಂದ ಮನೆಗೆ ಬರೋದು ತಡವಾಗಬಹುದು ಎಂದು ಹೇಳಿದೆ. ಮರುದಿನ ಮುಂಜಾನೆ ಬೇಗನೆ ಗೋದಾಮಿಗೆ ಬಂದು ತಲುಪಿದೆ. ಗೋದಾಮಿನಲ್ಲಿ ಇಬ್ಬರು ಮಹಿಳೆಯರ ಜೊತೆಗೆ ಸವಿತಾ ಮೇಡಂ ಎಲ್ಲಾ ಸ್ವಚ್ಛತಾ ಕಾರ್ಯಕ್ರಮ ನಡೆಸಿದ್ದರು. ನಂತರ ಪೂಜೆ ಮಾಡಿ ಹಪ್ಪಳ ತಯಾರಿಸುವ ಕೆಲಸ ಆರಂಭಿಸಿದರು. ನಾನು ಅವುಗಳನ್ನು ಸ್ವಲ್ಪ ಒಣಗಿಸಿ ಕವರ್ನಲ್ಲಿ ಹಾಕಿ ಪ್ಯಾಕ್ ಮಾಡಿಕೊಂಡು ಸವಿತಾ ಮೇಡಂ ಹೇಳಿದ ಅಂಗಡಿಗಳಿಗೆ ಹೋಗಿ ತಲುಪಿಸಿ ಬಂದೆ. ಮೇಡಂ ತಮ್ಮ ಸ್ಕೂಟಿಯನ್ನು ನನಗೆ ಹಪ್ಪಳ ಡೆಲಿವರಿ ಮಾಡಿ ಬರಲು ಕೊಟ್ಟರು. ಹೀಗೆ ನನ್ನ ಕೆಲಸ ಆರಂಭವಾಯಿತು. ಪ್ರತಿದಿನವೂ ಅಂಗಡಿಗಳಿಗೆ ಹಪ್ಪಳ ತಲುಪಿಸಿ ಬರುತ್ತಿದ್ದೆ. ನನ್ನ ಸಂಬಳದ ದಿನ ಕೂಡ ಬಂದೇ ಬಿಡ್ತು. ಆಗ ಮೇಡಂ ಮನೆಗೆ ಬಾ ಎಂದು ಕರೆದರು. ನಾನು ಕೆಲಸ ಮುಗಿಸಿಕೊಂಡು ಅವರ ಜೊತೆ ಮನೆಗೆ ಹೋದೆ. ಕುರ್ಚಿಯಲ್ಲಿ ಕುಳಿತುಕೊಳ್ಳಲು ಹೇಳಿದರು. ನಂತರ ಕುಡಿಯಲು ಜ್ಯೂಸ್ ಕೊಟ್ಟರು. ಆಗ ಅವರು, ವ್ಯಾಪಾರ ಚೆನ್ನಾಗಿ ನಡೆಯುತ್ತಿದೆ, ಇದು ನಿನ್ನ ಮೊದಲ ತಿಂಗಳಿನ ಸಂಬಳ 20,000 ಇದೆ, ಇದು ಕಡಿಮೆ ಎಂದು ನನಗೆ ಗೊತ್ತು, ಮುಂದಿನ ತಿಂಗಳು ಮತ್ತಷ್ಟು ಜಾಸ್ತಿ ಮಾಡುತ್ತೇನೆ ಎಂದು ಹೇಳಿದರು.
ನಾನು ಹಣವನ್ನು ಮುಟ್ಟಿ ನಮಸ್ಕರಿಸಿ ಜೇಬಿನಲ್ಲಿ ಇಟ್ಟುಕೊಂಡೆ. ಮೊದಲು ಮಾಡುತ್ತಿದ್ದ ಕೆಲಸಕ್ಕೆ ಕೇವಲ 10,000 ಸಂಬಳ ಪಡೆಯುತ್ತಿದ್ದೆ. ಆದರೆ ಈಗ ದುಪ್ಪಟ್ಟು ಸಂಬಳ ನೋಡಿ ನನ್ನ ಮನಸ್ಸಿಗೆ ತುಂಬಾ ಸಮಾಧಾನವಾಯಿತು. ಮನೆಗೆ ಹೋಗುತ್ತೇನೆ ಎಂದು ನಮಸ್ಕಾರ ಮಾಡಿದಾಗ ಅವರು, ಜಿತೇಶ್, ನೀನು ಪ್ರತಿದಿನ 10 ಕಿಲೋಮೀಟರ್ ಹೋಗಿ ಬರುವುದು ತುಂಬಾ ಕಷ್ಟವಾಗುತ್ತದೆ ಎಂದರೆ ನಮ್ಮ ಮನೆಯ ಮೇಲೆ ಖಾಲಿ ಇರುವ ಕೋಣೆಯಲ್ಲಿ ಉಳಿದುಕೊಳ್ಳಬಹುದು ಎಂದು ಸಲಹೆ ನೀಡಿದರು. ನಾನು ಪರ್ವಾಗಿಲ್ಲ ಮೇಡಂ, ಹೋಗಿ ಬರ್ತೇನೆ ಎಂದು ಹೇಳಿ ಅಲ್ಲಿಂದ ಮನೆಗೆ ಬಂದು ಅಮ್ಮನ ಕೈಯಲ್ಲಿ ಸಂಬಳ ಕೊಟ್ಟೆ. ಅವತ್ತು ರಾತ್ರಿ ಮೇಡಂ ಹೇಳಿದ ಮಾತು ನೆನಪಿಗೆ ಬರುತ್ತಿತ್ತು. ಪ್ರತಿದಿನ 10 ಕಿಲೋಮೀಟರ್ ಪ್ರಯಾಣ ಮಾಡುವ ಬದಲು ಅಲ್ಲೇ ಉಳಿದುಕೊಂಡು ಕೆಲಸ ಮಾಡಿದರೆ ಹೆಚ್ಚು ಸಂಬಳ ಪಡೆಯಬಹುದು ಎಂದು. ಮರುದಿನ ಕೆಲಸಕ್ಕೆ ಹೋಗುವಾಗ ಬ್ಯಾಗ್ ತೆಗೆದುಕೊಂಡು 2 ಜೊತೆ ಬಟ್ಟೆ ಇಟ್ಟುಕೊಂಡು ಕೆಲಸಕ್ಕೆ ಹೋದೆ. ಮೇಡಂ, ನಿಮ್ಮ ಮಾತು ನಿಜ, ನನಗೆ ಹೋಗಿ ಬರುವುದು ಸಮಯ ವ್ಯರ್ಥ ಎನಿಸುತ್ತಿದೆ. ನಿಮ್ಮ ಸಲಹೆಯಂತೆ ಇಲ್ಲೇ ಉಳಿದುಕೊಂಡು ಕೆಲಸ ಮುಂದುವರೆಸಿದರೆ ಇನ್ನೂ ಹೆಚ್ಚಿನ ಕೆಲಸಗಳು ಬೇಗ ಮುಗಿಯುತ್ತವೆ ಎಂದು ಹೇಳಿದೆ. ಅವರು ತಕ್ಷಣ ನನ್ನನ್ನು ತಮ್ಮ ಮನೆಯ ಮೇಲಿನ ಕೋಣೆಗೆ ಕರೆದುಕೊಂಡು ಬಂದರು. ನನಗೆ ಆ ಕೋಣೆ ತುಂಬಾ ಇಷ್ಟವಾಯಿತು. ಮರುದಿನದಿಂದ ನನ್ನನ್ನು ಎಬ್ಬಿಸಲು ಸವಿತಾ ಮೇಡಂ ಕೆಳಗಿನಿಂದ ನನ್ನ ಕೋಣೆಗೆ ಬಂದು ಬಾಗಿಲು ತಟ್ಟುತ್ತಿದ್ದರು. ಕಾಫಿ ಕೊಟ್ಟು ಗುಡ್ ಮಾರ್ನಿಂಗ್ ಹೇಳಲು ಆರಂಭ ಮಾಡಿದರು. ಮೊದಲಿನ ತರ ಇರದ ನಮ್ಮ ಒಡನಾಟ ತುಂಬಾ ಹತ್ತಿರದವರಂತೆ ವರ್ತಿಸಲು ಆರಂಭವಾಯಿತು. ನಾನು ಕೆಲಸ ಮಾಡುವಾಗ ಮೇಡಂ ನನಗೆ ಊಟದ ಡಬ್ಬಿ ಕೊಡುತ್ತಿದ್ದರು. ನನ್ನನ್ನು ರಾತ್ರಿ ಊಟಕ್ಕೆ ಕೆಳಗೆ ಕರೆಯುತ್ತಿದ್ದರು. ಇನ್ನು ಅವರ ಮಗಳು ಅಜ್ಜಿಯ ಊರಿಗೆ ಓದಲು ಹೋದಳು. ನಂತರ ಮನೆಯಲ್ಲಿ ಇಬ್ಬರೇ ಉಳಿದುಕೊಳ್ಳಬೇಕಾಯಿತು. ಸವಿತಾ ಮೇಡಂ ಹಗಲು ಗೋದಾಮಿನಲ್ಲಿ ಕೆಲಸಗಾರರಿಗೆ ಸಲಹೆಗಳನ್ನು ಕೊಡುತ್ತಾ ವ್ಯಾಪಾರವನ್ನು ಬೆಳೆಸಿದರೆ, ರಾತ್ರಿ ನನಗೆ ಕೆಲವು ಜೀವನದ ಪಾಠಗಳನ್ನು ಹೇಳಿಕೊಡುತ್ತಿದ್ದರು. ವ್ಯಾಪಾರಸ್ಥರ ಜೊತೆ ಮಾತುಕತೆ, ಹಣದ ವಿಷಯದಲ್ಲಿ ಇರಬೇಕಾದ ಜ್ಞಾನವನ್ನು ಚೆನ್ನಾಗಿ ತಿಳಿಸಿಕೊಡುತ್ತಿದ್ದರು. ಹೀಗೆ ಒಂದು ದಿನ ಇಬ್ಬರು ಸೇರಿಕೊಂಡು ವ್ಯಾಪಾರಕ್ಕೆಂದು ಸ್ಕೂಟಿ ಮೇಲೆ ಪಕ್ಕದ ಊರಿಗೆ ಹೋಗಿದ್ದೆವು. ಮರಳಿ ಮನೆಗೆ ಬರುವಾಗ ಮಳೆಯಲ್ಲಿ ನೆನೆದು ಬಿಟ್ಟೆವು. ಯಾವ ರೀತಿ ಮಳೆಯೆಂದರೆ ಮಳೆಯಲ್ಲಿ ಆಲಿಕಲ್ಲು ಬೀಳುವುದನ್ನು ನೋಡಿ ಮೇಡಂ ಅವುಗಳನ್ನು ಕೈಯಲ್ಲಿ ಹಿಡಿದು ಆಟ ಆಡುತ್ತಿದ್ದರು. ಮನೆಗೆ ಬಂದಾಗ ಮೇಡಂ ಆ ಚಳಿಗೆ ಗದಗದ ನಡುಗುತ್ತಿದ್ದರು. ಮೇಡಂ ಮನೆಯ ಒಳಗೆ ಹೋದರೂ ನಾನು ಮೇಲೆ ನನ್ನ ಕೋಣೆಗೆ ಬಂದು ಬಟ್ಟೆ ಒಣಗಲು ಹಾಕಿ ತಲೆ ಒರೆಸಿಕೊಂಡು ಕುಳಿತುಕೊಂಡೆ. ಆಗ ಬಾಗಿಲ ಶಬ್ದವಾಯಿತು. ನಂತರ ಒಳಗೆ ಬಂದ ಸವಿತಾ ಮೇಡಂ, ಮಳೆ ತುಂಬಾ ಜೋರಾಗಿ ಇತ್ತಲ್ವೇ ಎಂದರು. ನಾನು ಹೌದು ಮೇಡಂ, ತುಂಬಾ ಜೋರಾದ ಮಳೆ, ಈ ಮಳೆಗೆ ನೆನೆದು ನನಗೆ ತಲೆ ನೋವು ಬಂತು ಎಂದು ತಲೆ ಹಿಡಿದುಕೊಂಡು ಕುಳಿತುಕೊಂಡೆ. ಆಗ ಅವರು ನನ್ನ ಎದುರು ನಿಂತು, ಹೇ, ಏನಾಯ್ತು, ತುಂಬಾ ತಲೆ ನೋವ್ತಿದೀಯಾ, ಇರು ಬರ್ತೀನಿ ಎಂದು ಕೆಳಗೆ ಹೋದರು. ನೈಟಿ ಮೇಲೆ ಅವರನ್ನು ಮುಂದೆಯಿಂದ ನೋಡಿ ನಾನು ಒಂದು ಕ್ಷಣ ಮಾತುಗಳು ಬಾರದೆ ಕುಳಿತಿದ್ದೆ. ಕೆಲವು ನಿಮಿಷಗಳಲ್ಲಿ ಮತ್ತೆ ಕೋಣೆಗೆ ಬಂದು ಜಂಡು ಬಾಮ್ ಇದೆ ತಗೋ ಹಚ್ಚಿಕೋ ಎಂದು ನನ್ನ ಕೈಯಲ್ಲಿ ಕೊಟ್ಟರು.
ನಾನು ಅವರ ಕೈಯನ್ನು ಹಿಡಿದುಕೊಂಡು ನಿಧಾನಕ್ಕೆ ಜಂಡುಬಾಮ್ ತೆಗೆದುಕೊಂಡೆ. ಆ ಸ್ಪರ್ಶಕ್ಕೆ ಹಿತಕರ ಅನುಭವ ಆದರೂ ಸುಮ್ಮನೆ ಇರುವ ಪರಿಸ್ಥಿತಿಯಲ್ಲಿ ನಾನಿದ್ದೆ. ಇರು, ಕಷಾಯ ಮಾಡಿಕೊಂಡು ಬರ್ತೇನೆ ಎಂದು ಮತ್ತೆ ಕೆಳಗೆ ಹೋದರು. ಅವರು ವಹಿಸುತ್ತಿರುವ ಕಾಳಜಿ ನನಗೆ ತುಂಬಾ ಇಷ್ಟವಾಗಿತ್ತು. ಇಂತಹ ಒಬ್ಬರು ವ್ಯಕ್ತಿ ನನ್ನ ಜೀವನದಲ್ಲಿ ಇರುವುದು ಹೆಮ್ಮೆಯ ವಿಷಯ ಎಂದೆನಿಸಿತು. ನಂತರ ಅವರು ಕೊಟ್ಟ ಕಷಾಯ ಕುಡಿದು ಸ್ವಲ್ಪ ರೆಸ್ಟ್ ಮಾಡಿದೆ. ಈ ಮಧ್ಯೆ ಅವರು ನನ್ನ ಪಕ್ಕದಲ್ಲೇ ಕುಳಿತಿದ್ದರು. ಅವರ ಒಂದು ಕೈ ನನ್ನ ತಲೆಯನ್ನು ನಿಧಾನಕ್ಕೆ ಸವರುತ್ತಿತ್ತು. ಈಗ ನಾನು ಅವರ ನೆಚ್ಚಿನ ವ್ಯಕ್ತಿ ಎಂದು ನನಗೆ ಸಂಪೂರ್ಣ ತಿಳಿದು ಹೋಗಿತ್ತು. ನಂತರ ಸಮಯ ಕಳೆದು ಇಬ್ಬರು ಕೆಳಗೆ ಊಟಕ್ಕೆ ಬಂದೆವು. ಊಟದ ನಂತರ ನಾನು ಮೇಲೆ ನನ್ನ ಕೋಣೆಗೆ ಹೋಗುವಾಗ ಅವರು ಮುಖದಲ್ಲಿ ಏನೋ ದುಃಖ ಕಾಣಿಸಿತು. ನಾನು ಏನು ಎಂದು ಕೇಳಿದಾಗ ಅದು ನಿನ್ನ ಮುಂದೆ ಹೇಳುವಂಥದ್ದಲ್ಲ ಬಿಡು ಜೀತು ಎಂದು ಹೇಳಿದರು. ನಾನು ಪರ್ವಾಗಿಲ್ಲ ಹೇಳಿ ಮೇಡಂ, ನಾನು ಏನೇ ತೊಂದರೆ ಇದ್ದರೂ ಬಗೆಹರಿಸಲು ಪ್ರಯತ್ನಿಸುತ್ತೇನೆ ಎಂದು ಹೇಳಿದೆ. ಆಗ ಅವರು ಬೆಳಿಗ್ಗೆ ಮಾತಾಡೋಣ, ಈಗ ಬೇಡ ಎಂದರು. ನಂತರ ನಾನು ಕೋಣೆಗೆ ಬಂದು ಮಲಗಿದೆ. ಮರುದಿನ ಗೋದಾಮಿನಲ್ಲಿ ಕೆಲಸಗಾರರು ಬಾರದೇ ಇದ್ದದ್ದನ್ನು ನೋಡಿದೆ. ಆಗ ಯಾಕೆ ಬಂದಿಲ್ಲ ಎಂದು ಕೇಳಿದಾಗ ಇವತ್ತು ಹಬ್ಬ ಇದ್ದ ಕಾರಣ ರಜೆ ಮಾಡಿರುವುದು ತಿಳಿಯಿತು. ನಂತರ ಸಣ್ಣ ಪುಟ್ಟ ಕೆಲಸಗಳನ್ನು ಮುಗಿಸಿ ಮೇಡಂ ಜೊತೆ ಮಾತು ಆಡಲು ಆರಂಭ ಮಾಡಿದೆ. ಈಗಾಗಲೇ ನಾನು ಕೆಲಸಕ್ಕೆ ಸೇರಿ ತುಂಬಾ ತಿಂಗಳುಗಳು ಕಳೆದಿದ್ದವು. ಮೇಡಂ ನಾನು ಆತ್ಮೀಯ ಸ್ನೇಹಿತರಾಗಿ ಬಿಟ್ಟಿದ್ದೆವು. ಮೇಡಂ ನನ್ನನ್ನು ಬಿಟ್ಟು ಒಂದು ಕಪ್ ಕಾಫಿ ಕೂಡ ಕುಡಿಯುತ್ತಿರಲಿಲ್ಲ. ಹಾಗಾಗಿ ನಾನು ಅವರನ್ನು ಪ್ರೀತಿಸಲು ಆರಂಭಿಸಿದ್ದೆ. ಅವರ ಒಪ್ಪಿಗೆಯನ್ನು ಕೇಳಲು ಕಾಯುತ್ತಿದ್ದೆ. ಹೀಗಿರುವಾಗ ಒಂದು ದಿನ ನಾನು ಅವರನ್ನು ಮದುವೆಯಾಗಬೇಕು, ಅವರಿಗೆ ಬಾಳು ಕೊಡಬೇಕು ಎಂದು ಯೋಚಿಸಿಯೇ ಬಿಟ್ಟೆ. ಸಮಾಜದಲ್ಲಿ ಎಷ್ಟೋ ವಿಧವೆಯರು ಮದುವೆಯಾಗುತ್ತಾರೆ, ಇನ್ನು ಕೆಲವರು ಮದುವೆಯಾಗುವುದೇ ಇಲ್ಲ, ಹಳೆಯ ಗಂಡನ ನೆನಪಿನಲ್ಲೇ ಜೀವನ ಕಳೆಯುತ್ತಾರೆ. ರಾಧಾ ಮೇಡಂ ನೋಡಲು ಇಷ್ಟು ಸುಂದರವಾಗಿದ್ದಾರೆ. ವಯಸ್ಸು 40 ಕಳೆದರೂ ಇನ್ನೂ 30ರ ಚೆಲುವೆಯಂತೆ ಕಾಣುತ್ತಾರೆ. ನನ್ನ ಮನೆಯಲ್ಲಿ ಒಪ್ಪದಿದ್ದರೂ ಇವರ ಜೊತೆ ಮದುವೆಯಾಗಿ ಮುಂದಿನ ಜೀವನ ಸಾಗಿಸಬೇಕು ಎಂಬ ಯೋಚನೆಗಳು ಬಂದವು. ನಂತರ ಒಂದು ದಿನ ಅವರ ಪಕ್ಕದಲ್ಲಿ ಹೋಗಿ ಕುಳಿತುಕೊಂಡೆ. ನಿಧಾನಕ್ಕೆ ಅವರ ಕಡೆ ಮುಖ ಮಾಡಿ, ಮೇಡಂ ನಾನು ಏನೋ ಒಂದು ಹೇಳ್ತೀನಿ, ನೀವು ದಯವಿಟ್ಟು ತಪ್ಪಾಗಿ ತಿಳ್ಕೋಬೇಡಿ ಎಂದು ಕೇಳಿದೆ. ಆಗ ಅವರು ಕುತೂಹಲದಿಂದ ಸರಿ ಹೇಳು ಎಂದರು. ನಾನು ಮೇಡಂ ನೀವೇಕೆ ಮದುವೆಯ ಬಗ್ಗೆ ಚಿಂತಿಸುತ್ತಿಲ್ಲ, ಎಷ್ಟು ದಿನ ಅಂತ ಒಂಟಿಯಾಗಿ ಜೀವನ ನಡೆಸುತ್ತೀರಾ ಎಂದು ಕೇಳಿದೆ. ಆಗ ಅವರು ನನ್ನ ಮುಖವನ್ನೇ ನೋಡುತ್ತಾ, ನಿನ್ನ ಮಾತು ಸರಿ ಜೀತು, ಆದರೆ ನನಗೆ ಮದುವೆಯಾಗಲು ಒಳ್ಳೆಯ ವ್ಯಕ್ತಿ ಸಿಗಬೇಕಲ್ವಾ ಎಂದು ಕೇಳಿದರು. ಆಗ ನಾನು ಮೇಡಂ ನಿಮಗೆ ಒಳ್ಳೆಯ ವ್ಯಕ್ತಿಯನ್ನು ನಾನು ಹುಡುಕಿದ್ದೇನೆ, ನೀವು ಒಂದು ಮಾತು ಹೇಳಿದರೆ ನಾನು ಕರೆದು ತರುತ್ತೇನೆ ಎಂದು ಹೇಳಿದೆ. ಆಗ ಅವರು ಸ್ವಲ್ಪ ನಗುತ್ತಾ ಸರಿ ಯಾರು ತೋರಿಸು ಎಂದರು. ನಾನು ಸ್ವಲ್ಪ ಸಮಯ ಮೌನವಾಗಿ ಕುಳಿತುಕೊಂಡೆ. ಆಗ ಅವರು ಏನಾಯ್ತು, ಏನಾದ್ರೂ ಮಾತಾಡು ಎಂದಾಗ ನಾನು ಅವರ ಎದುರು ಗಟ್ಟಿ ಧೈರ್ಯ ಮಾಡಿ, ಮೇಡಂ ನಾನು ನಿಮ್ಮನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ ಎಂದು ಹೇಳಿದೆ. ಆಗ ಅವರು ಒಂದು ಕ್ಷಣ ಮೌನವಾಗಿ ನಂತರ ನಗುತ್ತಾ ನನ್ನ ಕೆನ್ನೆಯ ಮೇಲೆ ನಿಧಾನಕ್ಕೆ ಕೈಯಿಟ್ಟು, ನೀನು ಹೇಳುತ್ತಿರುವುದು ನನಗೆ ಚಿಂತೆಗೆ ದೂಡಿತು ಜೀತು, ಈಗ ನಾನು ಮಾತಾಡುವ ಪರಿಸ್ಥಿತಿಯಲ್ಲಿ ಇಲ್ಲ ಎಂದು ಹೊರಟು ಹೋದರು.
ನಾನು ಅಲ್ಲಿಂದ ಕೋಣೆಗೆ ಬಂದು ಕುಳಿತುಕೊಂಡೆ. ನಂತರ ನಾನು ಅವರು ನನ್ನ ಪ್ರೀತಿಯನ್ನು ಒಪ್ಪಿಕೊಂಡು ಬಂದೇ ಬರುತ್ತಾರೆ ಎಂದು ದಾರಿ ಕಾಯುತ್ತಿದ್ದೆ. ಆಗ ಸಮಯ ರಾತ್ರಿ 12 ಗಂಟೆಯಾಗಿತ್ತು. ನನ್ನ ಬಾಗಿಲ ಶಬ್ದವಾದಾಗ ನಾನು ಹೋಗಿ ಬಾಗಿಲನ್ನು ತೆರೆದೆ. ಸೀರೆಯುಟ್ಟು ಘಮ ಘಮ ವಾಸನೆಯ ಸೆಂಟು ಹಾಕಿದ ಅವರನ್ನು ನೋಡಿ ನನ್ನ ಮುಖದಲ್ಲಿ ಮಂದಹಾಸ ಮೂಡಿತು. ನಾನು ಅವರನ್ನು ಕೋಣೆಯ ಒಳಗೆ ಸ್ವಾಗತ ಮಾಡಿಕೊಂಡೆ. ಅವರು ನಗುತ್ತಲೇ ಒಳಗೆ ಬಂದು ಕುಳಿತುಕೊಂಡರು. ನಾನು ಅವರ ಬಾಯಿಂದ ಸಿಹಿ ಸುದ್ದಿಯನ್ನು ಕೇಳಲು ಕಾತುರದಿಂದ ಕಾಯುತ್ತಿದ್ದೆ. ನಂತರ ಅವರು ಹೇಳಿದ ಮಾತುಗಳಿಂದ ನನಗೆ ನಿಂತ ಜಾಗವೇ ಕುಸಿದಂತಾಯಿತು. ಜಿತೇಶ್, ನೀನು ಹೇಳುತ್ತಿರುವುದು ಸರಿ. ನಿನ್ನ ಮಾತುಗಳು ನನ್ನ ಮನಸ್ಸನ್ನು ಹಿಡಿಸಿದವು. ನೀನು ನೋಡಲು ತುಂಬಾ ಚೆನ್ನಾಗಿದ್ದೀಯಾ ಮತ್ತು ನಿನ್ನ ಮನಸ್ಸು ಕೂಡ ತುಂಬಾ ಒಳ್ಳೆಯದು. ಆದರೆ ನಮ್ಮಿಬ್ಬರ ಮದುವೆಗೆ ಸಮಾಜದಲ್ಲಿ ಸಾಕಷ್ಟು ತೊಡಕುಗಳು ಬರಬಹುದು. ಇವೆಲ್ಲವನ್ನು ಮೀರಿಸಿ ನಾನು ನಿಲ್ಲಬಲ್ಲೆ. ಆದರೆ ನನಗೆ ಒಬ್ಬಳು ಮಗಳಿದ್ದಾಳೆ ಎಂಬುದು ನನಗೆ ಮತ್ತು ನಿನಗೆ ಇಬ್ಬರಿಗೂ ಅರಿವಿರಬೇಕು. ನಾನು ನನ್ನ ಮಗಳ ಭವಿಷ್ಯದ ಬಗ್ಗೆ ಚಿಂತಿಸುತ್ತಿದ್ದೇನೆಯೇ ಹೊರತು ನನ್ನ ಒಂಟಿ ಜೀವನದ ಬಗ್ಗೆ ಎಂದಿಗೂ ಚಿಂತಿಸಿಲ್ಲ. ನೀನು ನನ್ನ ಮೇಲೆ ತೋರಿದ ಕಾಳಜಿಗೆ ಸದಾಕಾಲ ಚಿರಋಣಿಯಾಗಿರುತ್ತೇನೆ. ನಿನ್ನಂಥ ವ್ಯಕ್ತಿ ಮೊದಲೇ ನನ್ನ ಬಾಳಲ್ಲಿ ಬಂದಿದ್ದರೆ ಖಂಡಿತ ಮದುವೆಯಾಗುತ್ತಿದ್ದೆ. ಆದರೆ ಅದು ಈಗ ಸಾಧ್ಯವಿಲ್ಲ. ಕಾಲ ಮಿಂಚಿ ಹೋಗಿದೆ. ನೀನಿನ್ನು ನಿನ್ನ ತಲೆಯಲ್ಲಿನ ಮದುವೆಯ ವಿಷಯ ತೆಗೆದು ಬಿಡು, ನಾನು ಹೋಗ್ತೀನಿ ಎಂದು ಹೊರಟು ಹೋದರು. ಅವರ ಮಾತುಗಳು ಕೇಳಿ ನಾನು ಚಿಂತೆಗೆ ಗುರಿಯಾಗಿ ಸುಮ್ಮನೆ ಮಲಗಿದೆ. ಮರುದಿನದಿಂದ ಬಡವನಿ ಮಾಡುಗಿದಂಗ್ ಇರು ಎಂದು ಮುಂದಿನ ಕೆಲಸ ನೋಡಿಕೊಂಡು ಹೊರಟೆ. ನಮ್ಮ ಹಪ್ಪಳದ ವ್ಯಾಪಾರ ನಮ್ಮ ಜಿಲ್ಲೆಯ ತುಂಬೆಲ್ಲ ಹರಡಿ ಆನ್ಲೈನ್ನಲ್ಲಿ ಡೆಲಿವರಿ ಕೂಡ ಸ್ಟಾರ್ಟ್ ಆಗಿದೆ. ನಾನು ವ್ಯಾಪಾರದಲ್ಲಿ ಒಳ್ಳೆಯ ಜ್ಞಾನ ಹೊಂದಿ ಅವರ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದೇನೆ. ತಪ್ಪು ದಾರಿಯನ್ನು ತುಳಿಯಲು ಹೋಗಲಿಲ್ಲ. ಅನ್ನ ಕೊಟ್ಟವರ ಋಣ ತೀರಿಸಿಕೊಂಡು ಮುಂದಿನ ಜೀವನ ಸಾಗಿಸಿಕೊಂಡು ಹೊರಟಿದ್ದೇನೆ. ಬಂದ ಸಂಬಳದಿಂದ ಅಪ್ಪ ಅಮ್ಮನಿಗೆ ಮನೆಯನ್ನು ಕಟ್ಟಿಸಿಕೊಟ್ಟಿದ್ದೇನೆ. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಕಥೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.